ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸರ್ಕಾರಿ ಆದರ್ಶ ವಿದ್ಯಾಲಯ ಯಡ್ರಾವಿಗೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಮೈಸೂರಿನ ಮುಖ್ಯಸ್ಥರಾದ ಮಾನ್ಯ ಶ್ರೀಮತಿ ಪ್ರತಿಮಾ ಹಾಗೂ ಎಸ್ವಿವೈಎಂನ ಡೋನರ್ ಕ್ವಾಲ್ಕಾಮ್ ಸಂಸ್ಥೆಯ ಮುಖ್ಯಸ್ಥರಾದ ಮಾನ್ಯ ಶ್ರೀ ಎ ಬಿ ಬಾಬು, ಶ್ರೀ ಸತ್ಯಾರ್ಥ ಪ್ರಾಜೆಕ್ಟ್ ಡೈರೆಕ್ಟರ್ ಆದ ಶ್ರೀ ಜಯಕುಮಾರ್, ಶ್ರೀ ಅನಿಲ್ ಕುಮಾರ್ ಮಾಳಗಿ ಆದರ್ಶ ಶಾಲೆಗೆ ಆರು ಲಕ್ಷ ಅಂದಾಜು ವೆಚ್ಚದ ಡಿಜಿಟಲ್ ಕ್ಲಾಸ್ ರೂಮ್ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಮತ್ತು ಲೈಬ್ರರಿಗೆ ಬುಕ್ಸ್ಗಳನ್ನ ಕೊಟ್ಟಿದ್ದಾರೆ. ಇಂದು ಭೇಟಿ ನೀಡಿ ಆದರ್ಶ ಶಾಲಾ ಮಕ್ಕಳಿಗೆ ಮಾರ್ಗದರ್ಶನ ಮಾಡಿದ್ರು. ಜೊತೆಗೆ ಮುಖ್ಯ ಶಿಕ್ಷಕರಾದ ಶ್ರೀ ಆರ್ ಎಫ್ ಮಾಗಿ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಸುರೇಶ್ ಕಾಳಪ್ಪನವರ, ಸದಸ್ಯರಾದ ಶ್ರೀ ಲಕ್ಷ್ಮಣ್ ಮೊಹರೆ, ಶ್ರೀ ಮಂಜನಗೌಡ ಪಾಟೀಲ್, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು.
ಸಹಾಯ ಮಾಡಿದ್ರೇನೆ, ನಮ್ಗೆ ಸಹಕಾರ ಕೊಟ್ರೆ ಈ ಕಾರ್ಯಕ್ರಮನೇ ಇನ್ನೂ ದೊಡ್ಡ ಮಟ್ಟಕ್ಕೆ ನಾವು ತಗೊಂಡು ಹೋಗೋದಕ್ಕೆ ಸಾಧ್ಯ. ಶಾಲೆನಲ್ಲಿ ಇರೋಂಥ ಮಕ್ಕಳು ಮುಂದೆ ದೊಡ್ಡ ದೊಡ್ಡ ಕನಸುಗಳನ್ನ ಹೊಂದಿರ್ತೀರಾ. ಏನೋ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, I A S officer ಆಗಬೇಕು, ಸೈಂಟಿಸ್ಟ್ ಆಗಬೇಕು ಅಂತೆಲ್ಲ. ಅದೆಲ್ಲದಕ್ಕೂ ಕೂಡ ಪೂರ್ವ ತಯಾರಿ ಈ ಕಾರ್ಯಕ್ರಮದ ಮೂಲಕ ನಡೀತಾ ಇರೋಂಥದ್ದು. ನಿಮ್ಮನ್ನೆಲ್ಲಾನು ಕೂಡ ನ್ಯಾಷನಲ್ ಲೆವೆಲ್ ಎಕ್ಸಾಮ್ಸ್ಗಳಿಗೆ ಸ್ಟಾರ್ಟಿಂಗಿಂದಾನೇ ನಾವು ಪ್ರಿಪ್ರೇಷನ್ ಮಾಡೋದಕ್ಕೆ ನಿಮಗೆ ಸಹಾಯ ಮಾಡ್ತಾ ಇರೋಂಥದ್ದು. ಸೊ ಸೆಷನ್ಸ್ಗಳೆಲ್ಲಾನು ಕೂಡ ಅದೇ ರೀತಿಯಲ್ಲಿ ಒಂದು ಗುಣಮಟ್ಟದ ಕಾರ್ಯಕ್ರಮಗಳನ್ನ ನಾವು ಅನುಷ್ಠಾನ ಮಾಡ್ಕೊಂಡು ಬಂದಿದ್ದೀವಿ. ಇದನ್ನೇ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆನೂ ಕೂಡ ನಾವು ಕೊಡ್ತಾ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಬೇಕು ಅಂತಾನು ಕೇಳ್ಕೊಳ್ತಾ, ಎಲ್ಲ ಶಿಕ್ಷಕರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಕಂಟಿನ್ಯೂ ಆಗ್ತಾ ಇರಲಿ. ಆ್ಯಂಡ್ ಕ್ವಾಲ್ಕಾಮ್ ಸಂಸ್ಥೆ ಸಹಕಾರದಿಂದಾನೇ ನಾವು ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಆಗಿರೋಂಥದ್ದು. ಅವ್ರ ಸಪೋರ್ಟ್ ನಮ್ಗೆ ಹೀಗೆ ಕಂಟಿನ್ಯೂ ಆಗ್ತಾ ಇರಲಿ ಅಂತ ಕೇಳ್ಕೊಳ್ತಾ, ಶಾಲಾ ಮುಖ್ಯೋಪಾಧ್ಯಾಯರಿಗೆ ಹಾಗೆ ಎಲ್ಲ ಶಿಕ್ಷಕರಿಗೆ ಮತ್ತೆ ಎಸ್ ಡಿ ಎಂ ಸಿ ಅವರಿಗೆ, ಎಲ್ಲ ಮುಖ್ಯಸ್ಥರಿಗೆ, ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ. ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ.